ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮತ್ತು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವಾಗ ನಾನು ಮೊನ್ನೆ ಒಂದು ವೀಡಿಯೋನ ಕಟ್ ಮಾಡಿ ತೋರಿಸಿದ್ದೆ, ಅದು ಸಾದಾ ಬ್ಲೌಸ್ ಕಟ್ಟಿಂಗ್ ತೋರಿಸಿದ್ದೆ. ಇವಾಗ ಅದರದ್ದು ಸ್ಟಿಚಿಂಗ್ ವಿಡಿಯೋ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಏನಪ್ಪ ಅಂತಂದ್ರೆ ನಾವು ಫ್ರಂಟ್ ಫ್ರಂಟ್ ಏನಿದೆಯಲ್ಲ ಅದನ್ನು ನಾವು ರೆಡಿ ಮಾಡ್ಕೋಬೇಕು. ಅದಕ್ಕಂಥೇಳಿ ನಾನಿಲ್ಲಿ ಫಸ್ಟು ಎರಡು ಕಡೆ ಡಾಟ್ಸ್ ಹಿಡ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಹಿಡ್ಕೋಬೇಕು ಡಾಟ್ಸ್ನ, ಆ ಕಡೆ ಈ ಕಡೆ ಆಗಬಾರ್ದು. ಡಾಟ್ಸ್ ಸರಿ ಬರಲಿಲ್ಲ ಅಂದರೆ ಶೇಪ್ ಕೂಡ ಸರಿ ಬರೋದಿಲ್ಲ. ಅದಕ್ಕೆ ನಾನು ಡಾಟ್ಸ್ ಸರಿಯಾಗಿ ಹಿಡ್ಕೋಬೇಕು. ಈಗ ಒಂದು ಕಡೆ ನಾನು ಡಾಟ್ಸ್ ಹಿಡಿದು ನಿಮಗೆ ತೋರಿಸ್ತೆ, ಇನ್ನೊಂದು ಕಡೆನೂ ಹಾಗೆ ಹಿಡ್ಕೊಂಡು ನಾನು ತೋರಿಸ್ತೀನಿ. ಇವಾಗ ಡಾಟ್ಸ್ ಹಿಡ್ಕೊಂಡಿದ್ವಲ್ಲ, ಈಗ ಮಿಡ್ಲ್ ಕಟ್ ಮಾಡ್ಕೋಬೇಕು. ಯಾಕಂದ್ರೆ ನಾವು ಕ್ರಾಸ್ ಬೆಲ್ಟ್ ಹಚ್ಬೇಕಲ್ರಿ, ಅದಕ್ಕೆ ನಾವು ಮಿಡ್ಲ್ ಕಟ್ ಮಾಡ್ಕೋಬೇಕು. ಮತ್ತು ಕ್ರಾಸ್ ಬೆಲ್ಟ್ ನಾವು ಕ್ರಾಸ್ ಬೆಲ್ಟ್ ಎರಡು ಬೇಕು ನಮಗೆ, ಅಂದ್ರೆ ನಾಲ್ಕು ಭಾಗ ಆಗಿರ್ತೈತಿ, ಎರಡು ಬೇಕು. ಫಸ್ಟಿಗೆ ನಾವೇನು ಕಟ್ ಮಾಡ್ಕೊಂಡಿರ್ತಿಲ್ಲ ಅದನ್ನು ಮೇಲೆ ಇಟ್ಕೋಬೇಕು. ಕೆಳಗೊಂದು ನಾವು ಕಟ್ ಮಾಡ್ಕೊಂಡಿರ್ತಿಲ್ಲ ಅದನ್ನು ಕೆಳಗೆ ಇಟ್ಕೋಬೇಕು ರೀ. ಕೆಳಗೊಂದು ಮೇಲೆ ಇಟ್ಕೊಂಡು ಒಂದು ಕಾಲು ಇಂಚಿನಷ್ಟು ಬಿಟ್ಟು ನಾವು ಸ್ಟಿಚಿಂಗ್ ಹಾಕ್ಬೇಕು ರೀ. ಕಾಲು ಇಂಚು ಅಥವಾ ಅರ್ಧ ಇಂಚಿನಷ್ಟು ಬಿಟ್ಟು ನಾವು ಸ್ಟಿಚಿಂಗ್ ಹಾಕ್ಬೇಕು ರೀ. ಈಗ ಸ್ಟಿಚಿಂಗ್ ಹಾಕುವಾಗ ಫಸ್ಟು ರಫ್ ಹೊಡ್ಕೋಬೇಕು ರೀ. ರಫ್ ಹೊಡ್ಕೊಳ್ಳಿಲ್ಲ ಅಂದ್ರೆ ಬಿಚ್ಚೋ ಸಾಧ್ಯತೆ ಭಾಳ ಐತಿ, ಅದಕ್ಕೆ ನೀವು ರಫ್ ಹೊಡ್ಕೋಬೇಕು. ಹಿಂದೆ ಮುಂದೆ ಕೂಡ ನೀವು ರಫ್ ಹೊಡ್ಕೊಂಡ್ರೆ ಅದು ಸ್ಟಿಚಿಂಗ್ ಸ್ಟಿಚ್ ಬಿಟ್ಟು ಹೋಗಂಗಿಲ್ಲ ರೀ. ಈಗ ನೋಡಿರಿ, ನಾನು ಒಂದು ಸೈಡ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ಅದು ಫ್ರಂಟ್ ಐತಲ್ರಿ, ಅದನ್ನು ಮಡ್ಸ್ಕೋಬೇಕು ರೀ. ಈ ಥರ ಮಡ್ಸ್ಕೊಂಡು ಈ ಥರ ಹೊಲಿಗೆ ಹಾಕೋಬೇಕ್ರಿ. ನಿಮಗೆ ಕರೆಕ್ಟ್ ಅದು ಬೇಕು, ಆ ಥರ ವೀಡಿಯೋ ಬೇಕು ಅಂದರೆ ಹೇಳ್ರಿ, ಕಮೆಂಟ್ಸ್ ಮಾಡಿರಿ. ನಾನು ನಿಮಗೆ ಅದರದ್ದೇ ಸಪ್ರೇಷನ್ ವೀಡಿಯೋ ಹಾಕಿ ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ, ಆಯಿತಾ? ಇವಾಗ ನೋಡಿ, ಫ್ರಂಟು ಒಂದು ಸೈಡಿಂದು ಕ್ರಾಸ್ ಬೆಲ್ಟ್ ಹಚ್ಚಿದ್ದು ರೆಡಿ ಆಯಿತು, ಒಂದು ಸೈಡು ರೆಡಿ ಆಯಿತು. ಇವಾಗ ಅದು ನೀಟಾಗಿ ಕುಂದಿರ್ಬೇಕಂತ ಹೇಳಿ ನಾವಿಲ್ಲಿ ಕೊನೆಗೊಂದು ಸ್ಟಿಚ್ ಹಾಕಿರ್ತೀವಲ್ಲ, ಅದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕೋಬೇಕು. ಅದು ನೀಟಾಗಿ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸ್ವಲ್ಪ ಜಗ್ಗಿ ಹಿಡಿದು ನಾವು ಸ್ಟಿಚ್ ಹಾಕಬೇಕಾಕತಿ. ನೋಡಿರಿ, ನಾನು ಇಲ್ಲಿ ಹಾಕೀನಿ ಸ್ಟಿಚ್ ಕರೆಕ್ಟಾಗಿ ಬಂದೈತಿ. ಈ ಥರ ಕರೆಕ್ಟ್ ಸ್ಟಿಚಿಂಗ್ ಹಾಕಿದರೆ ಎಲ್ಲೂ ಬಿಚ್ಕೊಳ್ಳೋಂಗಿಲ್ಲ ರೀ. ಅದಕ್ಕೆ ಕರೆಕ್ಟಾಗಿ ಸ್ಟಿಚ್ ಹಾಕೋಬೇಕ್ರಿ. ನೋಡಿರಿ, ನಾವು ಒಂದು ಸೈಡ್ ರೆಡಿ ಮಾಡ್ಕೊಂಡೇನಿ ರೀ. ಈಗ ಈಗ ಇನ್ನೊಂದು ಸೈಡ್ ಕರೆಕ್ಟಾಗಿ ನಿಮಗೆ ಬೇಗ ಬೇಗ ತೋರಿಸ್ಬಿಡ್ತೇನೆ ರೀ. ರೆಡಿ ಹೆಂಗೆ ಇದು ಮಾಡ್ಕೊಳ್ಳೋದು ಇಟ್ಕೊಳ್ಳೋದು ಅಂಥೇಳಿ ಇವಾಗ ಕರೆಕ್ಟಾಗಿ ನಾನು ತೋರ್ಸಾಕತ್ತೇನೆ ನೋಡಿರಿ. ಕರೆಕ್ಟಾಗಿ ನೋಡ್ಕೊರಿ ಅದು. ನೋಡಿರಿ, ನಾನೀಗ ಅದು ಇದನ್ನು ಕ್ರಾಸ್ ಬೆಲ್ಟ್ ಹಚ್ಚೋದನ್ನ ಇನ್ನೊಂದು ಇನ್ನೊಂದು ಭಾಗಕ್ಕೆ ಹಚ್ಚಿ ನಿಮಗೆ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ಹಚ್ಕೋಬೇಕು. ಒಂದು ಕಾಲು ಇಂಚ್ ಅಥವಾ ಅರ್ಧ ಇಂಚಿನಷ್ಟು ಬಿಟ್ಟು ನಾವು ಸ್ಟಿಚ್ ಹಾಕೋಬೇಕ್ರಿ, ಇಲ್ಲ ಅಂದ್ರೆ ಬಿಚ್ಚೋಗೋ ಸಾಧ್ಯತೆ ಭಾಳ ಇರ್ತೈತಿ. ನೋಡಿ, ನಾ ಈಗ ಎರಡು ಸೈಡ್ ಕಟ್ ಮಾಡ್ಕೊಂಡು ಎರಡು ಸೈಡ್ ನಾ ಹಚ್ಕೊಂಡೀನಿ ರೀ. ಈಗ ನೋಡ್ಬೋದು ನೀವು.
ನೋಡಿರಿ, ಅದನ್ನು ಹೊರಗೆ ತೆಗಿತೀನಿ. ಹೊರಗೆ ತೆಗೆದು ನಿಮಗೆ ತೋರಿಸ್ತೀನಿ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ಮತ್ತು ನಾನು ಆವಾಗಲೇ ಹೇಳ್ದಂಗೆ ಅದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕೋಬೇಕ್ರಿ. ನೀಟಾಗಿ ಬರ್ತೈತಿ, ಕರೆಕ್ಟಾಗಿ ಬರ್ತೈತಿ, ಎಲ್ಲಿ ಏನು ಮುದುಡಿ ಆಗೋದಂಗಿಲ್ಲ. ನೋಡಿರಿ, ಈಗ ಕರೆಕ್ಟಾಗಿ ಬಂತು. ನೋಡ್ಬೋದು ನೀವಾಗ ಕರೆಕ್ಟಾಗಿ ಬಂತು. ನಾನು ಕರೆಕ್ಟಾಗಿ ಹಿಡ್ದೇನಿ ರೀ ನಿಮಗೆ. ಈಗ ನೋಡಿರಿ, ಎರಡೂ ಕರೆಕ್ಟಾಗಿ ಹೊಲ್ದೀನಿ. ಎರಡೂ ಸಮ ಐತಿ ಅಂತ ಹೇಳಿ ನೋಡ್ಕೋಬೇಕ್ರಿ. ಎರಡೂ ಸಮ ಇದ್ರೆ ಕ್ರಾ ಸರಿ ಮಾಡ್ಕೋಬೇಕ್ರಿ. ಸಮ ಇಲ್ಲ ಅಂದ್ರೆ ಯಾವ್ದು ಹೆಚ್ಚಿಗೆ ಬಂದಿರ್ತೈತಿ ಅದನ್ನು ಕಟ್ ಮಾಡ್ಕೊಂಡು ತೆಗೆದು ಬಿಡ್ಬೇಕ್ರಿ. ಈಗ ನಾನು ಕಾಜು ಪಟ್ಟಿ ಮತ್ತು ಉಕ್ಸ್ ಪಟ್ಟಿ ಹಚ್ತಾ ಇದ್ದೇನೆ ರೀ. ಕಾಜು ಪಟ್ಟಿ ಮತ್ತು ಉಕ್ಸ್ ಪಟ್ಟಿ ಹಚ್ಬೇಕಲ್ರಿ. ನಾನು ಎರಡೆರಡು ಇಂಚಿನಷ್ಟು ಅಗಲದ ಬಟ್ಟೆ ತೊಗೊಂಡೇನಿ ರೀ. ಉದ್ದ ನೀವು ಬೇಕಾದಷ್ಟು ತೊಗೋಬೋದು, ಆಮೇಲೆ ನೋಡಿಕೊಂಡು ನೀವು ಕಟ್ ಮಾಡಿಕೊಂಡು ತೆಗಿಬೋದು ರೀ. ನೋಡಿರಿ, ನಾನೀಗ ಫಸ್ಟು ಎಡಗಡೆ ಸೈಡ್ ಉಕ್ಸ್ ಪಟ್ಟಿ ಹಚ್ತಾ ಇದ್ದೇನೆ ರೀ. ಉಕ್ಸ್ ಪಟ್ಟಿ ಹೆಂಗೆ ಹಚ್ಬೇಕಂತ ಹೇಳಿದ್ರೆ, ಎಡಗಡೆ ಸೈಡ್ ಏನು ಇಟ್ಟಿರ್ತೇವಲ್ಲ ರೀ, ಇಟ್ಕೊಂಡಿರ್ತೇವಲ್ಲ, ಅದರ ಮೇಲ್ಗಡೆ ನಾವು ಉಕ್ಸ್ ಪಟ್ಟಿ ಹಚ್ಕೊಂಡು ಅದನ್ನು ಒಳಗಡೆ ಹೊಳಸ್ಬೇಕ್ರಿ. ಗೊತ್ತಾಯ್ತಾ? ಮೇಲ್ಗಡೆ ಹಚ್ಚಿ ಒಳಗಡೆ ಹೊಳಸ್ಬೇಕ್ರಿ. ಅಂದ್ರೆ ನಮಗೆ ಕರೆಕ್ಟಾಗಿ ಉಕ್ಸ್ ಪಟ್ಟಿ ಸಿಕ್ಬಿಡ್ತೈತ್ರಿ. ನೋಡಿರಿ, ಎರಡೆರಡು ಸ್ಟಿಚಿಂಗ್ ಹಾಕೋಬೇಕ್ರಿ, ಇಲ್ಲಾಂದ್ರೆ ಬಿಚ್ಚಿ ಹೋಗ್ತೈತ್ರಿ ಅದು. ನೋಡಿರಿ, ಎರಡು ಸ್ಟಿಚ್ ಹಾಕೊಂಡೇನಿ. ಈಗ ಇನ್ನೊಂದು ಸೈಡ ನಾನು ಒಳಗಿಂದ ಮ್ಯಾಲೆ ಹಚ್ತೇನೆ ರೀ. ಒಳಗೆ ಹಚ್ಕೊಂಡು ಮ್ಯಾಲೆ ಹೊಳಸ್ಬೇಕಲ್ರಿ. ಇದೇನಂದ್ರೆ ಕಾಜು ಪಟ್ಟಿ ರೀ. ಉಕ್ಸ್ ಪ ಉಕ್ಸ್ ಮನೆ ಮಾಡ್ತೇವಲ್ರಿ ನಾವು, ಆ ಪಟ್ಟಿ ಈಗ ಒಳಗೆ ಹಚ್ಕೊಂಡು ನಾನು ಮ್ಯಾಲೆ ಮಡಿಸ್ತೇನೆ ರೀ. ನೋಡಿರಿ, ಮ್ಯಾಲೆ ಮಡ್ಚೀನಿ. ನೋಡ್ಬೋದು ನೀವು, ಮ್ಯಾಲೆ ಮಡ್ಚಿ ನಾನೀಗ ಒಂದು ಸ್ಟಿಚ್ ಹಾಕತ್ತೇನೆ ರೀ. ಮತ್ತು ಅದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕ್ಕೊಂತೇನೆ ರೀ. ಮತ್ತು ಬಿಚ್ಚಬಾರ್ದಲ್ರಿ ಅದು. ಇನ್ನೊಂದು ಸ್ಟಿಚ್ ಹಾಕೊಳಕತ್ತೀನಿ. ನೋಡಿರಿ, ಕರೆಕ್ಟಾಗಿ ನಾನು ಇನ್ನೊಂದು ಸ್ಟಿಚ್ ಸ್ಟಿಚ್ ಹಾಕ್ಕೊಂಡೇನಿ ರೀ. ಈಗ ಇದು ಭಾಳ ಲೆಂಗ್ತಿ ಆಗ್ತೈತಿ ಅಂತ ಇನ್ನೊಂದು ವೀಡಿಯೋ ನಾನು ನೆಕ್ಸ್ಟ್ ವೀಡಿಯೋದಾಗ ಬಿಡ್ತೀನಿ.